Hello guys, welcome back to ಇನ್ನೊಂದು ಹೊಸ ವೀಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ Pradeep Kannadiga ಮಾಡುವ ನಮಸ್ಕಾರಗಳು. ಗೈಸ್, ಇವತ್ತು ಬಂದು ನಾನು ನಿನ್ನೆ ನೈಟು ಸೌತ್ ಎಂಡ್ ಸರ್ಕಲ್ ಪಾರಸ್ಮನಿ ಬಿಲ್ಡಿಂಗಲ್ಲಿ ನೈಟ್ ಶಿಫ್ಟ್ ಇತ್ತು, ಹುಡುಗ ಬಂದಿಲ್ಲ ಅಂತ ಹೇಳ್ಬಿಟ್ಟು ಹಾಕಿದ್ರು. ಸೊ ಅಲ್ಲಿಂದ ಇವಾಗ ಬೆಳಗ್ಗೆ 7:30 ಹೊರಟಿದ್ದೀನಿ. ಇವಾಗ ನಾನು ಬಂದು ನಂದಿನಿ ಸಿಗ್ನಲ್ ಹತ್ರ ಇದ್ದೀನಿ. ಸೊ ಬನ್ನಿ, ಇಲ್ಲಿ ಮುಂದೆ ಹೋದರೆ ಕಿಚ್ಚ ಬಾಸ್ ಮನೆ ಐತೆ, ತೋರಿಸ್ತೀನಿ ನಿಮಗೆ ಎಲ್ಲ ಐತೆ ಕಿಚ್ಚ ಬಾಸ್ ಮನೆ ಅಂತ ಹೇಳ್ಬಿಟ್ಟು. ಗೈಸ್, ನಾನು ಬಂದು ಇವಾಗ ನಂದಿನಿ ಸಿಗ್ನಲ್ ಹತ್ರ ಇದ್ದೀನಿ. ಹಿಂಗೆ ರೈಟ್, ಇಲ್ಲಿ ರೈಟ್ ತೊಗೊಂಡ್ರೆ ಹಿಂಗೆ ನಿಮಗೆ ಜಯನಗರ ಹಿಂಗೆ ಹೋಗುತ್ತೆ. ಇಲ್ಲಿ ಲೆಫ್ಟ್ ತೊಗೊಂಡು ಈ ನಂದಿನಿ ಹೋಟ್ಲ್ ಐತೆ ನೋಡಿ, ಈ ನಂದಿನಿ ಹೋಟ್ಲು ಪಕ್ಕನೇ ಇಲ್ಲಿ ರೈಟ್ ತೊಗೊಬೇಕು. ರೈಟ್ ತೊಗೊಂಡ್ರೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಈ ಕಾರ್ನರಲ್ಲಿ ಸರೋವರ ಬಾರ್ ಆ್ಯಂಡ್ ರೆಸ್ಟೋರೆಂಟು. ಅದು ಮಾಮೂಲಿ ಗೊತ್ತಲ್ಲ ನಿಮಗೆ, ಕಿಚ್ಚ ಬಾಸ್ ಅವ್ರದ್ದು ಸರೋವರ ಎಲ್ಲ ಬೆಂಗಳೂರಲ್ಲಿ ಇರೋದೆಲ್ಲ ಸರೋವರ ಅವ್ರದ್ದು ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಲೆಫ್ಟ್ ತೊಗೊಂಡು ಸೀದಾ ಹಿಂಗೆ ಬಂದರೆ ಇಲ್ಲಿ ಲೆಫ್ಟ್ ತೊಗೋಬೇಕು. ಲೆಫ್ಟ್ ತೊಗೊಂಡ್ರೆ ಇಲ್ಲಿ ಮುಂದೆ ನಿಮ್ಗೊಂದು ದೇವಸ್ಥಾನ ಕಾಣಿಸ್ತಾ ಇದೆ ನೋಡಿ, ಆಂಜನೇಯ ಟೆಂಪಲ್ಲು. ಈ ಆಂಜನೇಯ ಟೆಂಪಲ್ ಪಕ್ಕದ ರೋಡ್ ಈ ಕಡೆ ರೈಟ್ಗೆ ನೋಡಿ, ಇಲ್ಲಿ ಪೊಲೀಸವರೆಲ್ಲ ನಿಂತಿದ್ದಾರೆ ನೋಡಿ, ಕಾಣಿಸುತ್ತೆ. ಆ ಟೆಂಪಲ್ ಹಿಂದೆ ಇರೋದೇ ಕಿಚ್ಚ ಬಾಸ್ ಮನೆ. ಇದು ಆಂಜನೇಯ ಟೆಂಪಲ್ಲು. ಈ ಟೆಂಪಲ್ ಹಿಂದೆ ಇರೋದೇ Kichcha boss Sudeep sir ಮನೆ. ಸೊ ಹಂಗೆ ಬಂದರೆ ಹಿಂಗೆ ಹೋದ್ರೆ ಹಿಂಗೆ ನಿಮಗೆ ಪುಟ್ಟೇನಹಳ್ಳಿ ಮೇಲೆ ಹೋಗುತ್ತೆ. ಸೊ ಒಳ್ಳೆ ಫುಲ್ಲು ಮಳೆ ಗೈಸ್ ಬೆಂಗಳೂರಲ್ಲಿ. ನಿನ್ನೆ ಸಂಜೆ 6:30ಗೆ ಬಂದಿದ್ದ ಮಳೆ ಬಿಟ್ಟೆಲ್ಲ. ಎಂಥ ಮಳೆ ಅಂದರೆ ನಾರ್ಮಲಾಗಿ ಇಷ್ಟು ದಿನ ಸೋನೆ ಥರ ಬರ್ತಾಯಿತ್ತು, ಜಿಡಿ ಹಿಡ್ಕೊತಾಯಿತ್ತು. ಬಟ್ ನಿನ್ನೆ ಒಂದು ರೌಂಡ್ ಮಳೆ ಹೊಡೀತು. ಯಾಕೆ ಕೇಳ್ತೀರಾ ಗೈಸ್, ಈ ಟೈಮಲ್ಲಿ ಬಂದರೆ ಈ ಸ್ಕೂಲ್ ಬಸ್ಗಳದೇ ತಲೆನೋವು. ಪ್ರತಿ ವಿಡಿಯೋದಲ್ಲೂ ನನಗೆ ಸ್ಕೂಲ್ ಬಸ್ ಅವರೇ ಬಂದು ಸಿಗ್ತಾರೆ ಗುರು. ಯಾಕೆಂದ್ರೆ ನಾನು ಬರೋದು ಬೆಳಿಗ್ಗೆ ಆಗಿರೋದ್ರಿಂದ ಆ ಟೈಮು ಕರೆಕ್ಟಾಗಿ 6:30ಗೆ ಶುರು ಮಾಡ್ಕೊತಾರೆ ಅಂದ್ಕೊಳ್ಳಿ ಇವರು ಸ್ಕೂಲ್ ವ್ಯಾನವರು, ತಲೆ ಕೆಟ್ಟೋಗುತ್ತೆ. ಈ ಕಡೆ ಲೆಫ್ಟಲ್ಲಿರೋದು ಬಂದು ಇಂಚರ ಹೋಟೆಲ್ ಗೈಸ್. ಈ ಕಡೆ ಲೆಫ್ಟಲ್ಲಿರೋದು ಇಂಚರ ಹೋಟ್ಲು. ಇಲ್ಲಿ ಮುಂದೆ ಹೋದರೆ ಒಂದು ಕಾರ್ದು ಇದಿದೆ, ಇದು ಕಾರ್ದು, ಇದು ಸೆಕೆಂಡ್ಸ್ ಕಾರ್ ಸಿಗ್ತದೆ ನೋಡಿ ಅದು ಗೈಸ್. ಅವತ್ತು ನಾನು RX restoration ಆದ್ಮೇಲೆ ಪೂಜೆ ಮಾಡಿಸ್ತೀನಲ್ಲ, ಅದೇ ಟೆಂಪಲ್ ಇದು, ಇಂಚರ ಹೋಟ್ಲ್ ಹತ್ರ ಇರೋದು ಸಿದ್ಧಿವಿನಾಯಕ ಟೆಂಪಲ್ಲು. ನನ್ನ ಗಾಡಿ ರಿಸ್ಟೋರೇಷನ್ ಆದಮೇಲೆ ನೀವೆಲ್ಲ ಯಾರು ಫಸ್ಟ್ ವೀಡಿಯೋ ನೋಡಿರ್ತೀರ, ನಂದು ಫಸ್ಟ್ ವೀಡಿಯೋ ಶುರು ಆಗೋದೆ ನನ್ಗೆ RX ಪೂಜೆ ಮಾಡಿಸ್ದೆ ನೋಡಿ ಅವತ್ತು. ರಿಸ್ಟೋರೇಷನ್ ಆದಮೇಲೆ ಅವರು ಗಾಡಿ ತಂದು ಕೊಟ್ರಲ್ಲ, ಅದು ಪೂಜೆ ಮಾಡಿಸಿದ್ದು ಇದೇ ಟೆಂಪಲ್ ಗೈಸ್, ಸಿದ್ಧಿವಿನಾಯಕ ಟೆಂಪಲ್ಲು. ಮತ್ತು ಇದು ಬಂದು ಸಾರಕ್ಕಿ ಲೇಕು, ಸಾರಕ್ಕಿ ಕೆರೆ ಫುಲ್ ದೊಡ್ಡದೈತೆ ಗೈಸ್. ಇಲ್ಲಿ ವಾಕಿಂಗ್ ಮಾಡೋರ್ಗೆಲ್ಲ ಇವಾಗ ಸಕಲ ಮಾಡೋರು, ಮುಂಚೆ ಈ ಥರ ಇರಲಿಲ್ಲ, ಇವಾಗ ಮಾಡೋರು ಎಷ್ಟು ಜನ ಇರ್ತಾರೆ ಅಂದರೆ ಗೈಸ್, ಇಲ್ಲಿ ಮಿನಿಮಮ್ ಅಂದರೂ ಒಂದು 2000 3000 ಜನ ವಾಕಿಂಗ್ ಮಾಡ್ತಾ ಇರ್ತಾರೆ. ನಾರ್ಮಲಾಗಿ ವಾಕಿಂಗ್ ಮಾಡೋದ್ಕಿಂತ ನೀವು ಒಂದು ರೌಂಡ್ ಈ ಕೆರೆ ಸುತ್ತ ವಾಕಿಂಗ್ ಮಾಡಿದ್ರಿ ಅನ್ಕೊಳ್ಳಿ, ಮುಗೀತು ಅನ್ಕೊಳ್ಳಿ. ಹಿಂಗೆ ಹೋಗಿ ಹಿಂಗೆ ಒಂದು ಕೆರೆ ಬಳಸ್ಕೊಂಡು ಬರೋಕ್ಕಾಗಲ್ಲ ಗೈಸ್. ಒಂದು ತಿಂಗ್ಳಿಗೆ ವಾಕಿಂಗ್ ಮಾಡಿರ್ತೀರಿ ನೋಡಿ ನೀವು, ಒಂದು ತಿಂಗ್ಳಲ್ಲಿ ಏನು ವಾಕಿಂಗ್ ಮಾಡಿರ್ತೀರಾ, ಒಂದು ತಿಂಗ್ಳದು ಬರೀ ಇದೊಂದು ಕೆರೆ ಸುತ್ತ ಒಂದು ರೌಂಡ್ ಹೊಡ್ಕೊ ಬಂದರೆ ಒಂದು ತಿಂಗಳು ವಾಕಿಂಗ್ ಮಾಡಿದ ಸಮ ಗೈಸ್. ಹೊರ್ಗಡೆ ಯಾರ್ಯಾರು ವಾಕಿಂಗ್ ಮಾಡ್ತಿದ್ದೀರಾ ಅವರೆಲ್ಲ ಈ ಕೆರೆಗೆ ನಿಯರೆಸ್ಟು ಇರೋರು ನಿಯರೆಸ್ಟ್ ಯಾರು ಈ ಕೆರೆಗೆ ಹತ್ರದಲ್ಲಿದ್ದೀರಾ, ಆ ರೋಡಲ್ಲಿ ವಾಕಿಂಗ್ ಮಾಡೋದು, ಆ ಗಾರ್ಡನಲ್ಲಿ ಸುತ್ತಾಡೋದು ಅದು ಬಿಟ್ಬಿಟ್ಟು, ಪಾರ್ಕಲ್ಲಿ ಓಡಾಡೋದು ಬಿಟ್ಬಿಟ್ಟು ಈ ನಿಯರೆಸ್ಟ್ ಈ ಕೆರೆಗೆ ಯಾರಿದ್ದೀರಾ ಅವ್ರು ಬಂದು ಈ ಕೆರೆ ಸುತ್ತ ಒಂದೇ ಒಂದು ರೌಂಡ್ ಹೊಡೆದ್ರೆ ಸಾಕು ಗೈಸ್. ಒಂದು ತಿಂಗಳು ವಾಕಿಂಗು ಒಂದೇ ದಿನದಲ್ಲಿ ಆಗೋಯ್ತದೆ. ಅಷ್ಟು ದೊಡ್ಡದಾಗಿ ಮಾಡಿದ್ದಾರೆ. ಆ ಕೆರೆ ಸುತ್ತ ಒಂದು ರೌಂಡ್ ಬಂತು ಅಂದರೆ ಒಂದು ತಿಂಗಳು ನೀವೇನು ವಾಕಿಂಗ್ ಮಾಡಿರ್ತೀರ ಹೊರಗಡೆ, ಅದು ಒಂದು ತಿಂಗಳು ವಾಕಿಂಗ್ ಮಾಡಿದ್ಕೆ ಸಮ ಆಗ್ಬಿಡ್ತದೆ. ಈ ಕೆರೆ ಸುತ್ತ ಒಂದೇ ಒಂದು ರೌಂಡ್ ಹೊಡೆದ್ರೆ ಒಂದು ತಿಂಗಳು ವಾಕಿಂಗ್ ಮಾಡೋದಕ್ಕೆ ಸಮ ಆಗ್ಬಿಡ್ತದೆ ಗೈಸ್. ಇವಾಗ ನಾನು ಪುಟ್ಟೇನಹಳ್ಳಿ ರೀಚ್ ಆಗಿದೆ. ಸೀದಾ ಇವಾಗ ಲಾಗಿನ್ ಆಗಬೇಕು ನನ್ನ ಶಿಫ್ಟ್ಗೆ. ನಾನು ಬಂದು ಹುಡುಗ ಇರಲಿಲ್ಲ ಅಂತ ಹೇಳ್ಬಿಟ್ಟು ಗೈಸ್, ಸೌತ್ ಎಂಡ್ ಸರ್ಕಲಲ್ಲಿ ಪಾರಸ್ಮನಿ ಅಂತ ಒಂದು ಬಿಲ್ಡಿಂಗ್ ಐತೆ, ಅಲ್ಲಿ ಹುಡುಗ ಇಲ್ಲ ಅಂತ ಹೇಳ್ಬಿಟ್ಟು ನೈಟು ಫೋನ್ ಮಾಡಿ ಕರ್ಸ್ಕೊಂಡ್ರು. ಅಲ್ಲೋಗಿದ್ದು. ಅಲ್ಲಿಂದ ಇವಾಗ ನಾನು ಮಾಮೂಲಿ ನನ್ನ ಡ್ಯೂಟಿಗೆ ಏನಿದೆ ಹಂಸದಲ್ಲಿ ಅಲ್ಲಿಗೆ ಹೋಗ್ತಾ ಇದ್ದೀನಿ ಇವಾಗ ನಾನು. ಗೈಸ್, RX ಯಾರ್ಯಾರು ಇಟ್ಟಿದ್ದೀರಾ ನಿಜ ಹೇಳಿ ಗೈಸ್. RX ಓಡಿಸ್ಬಿಟ್ಟು ಬೇರೆ ಗಾಡಿ ಓಡಿಸಿದ್ರೆ ನಿಮ್ಗೆ ಯಾವ ಥರ ಫೀಲ್ ಇರ್ತಿದೆ? ಯಾರಿಗೆ ವೀಡಿಯೋ ನೋಡ್ತಾ ಇದ್ದೀರಾ ಒಂದೇ ಒಂದು ಕಮೆಂಟ್ ಮಾಡಿ. RX ಓಡಿಸ್ಬಿಟ್ಟು ಬೇರೆ ಗಾಡಿ ಓಡಿಸಿದ್ರೆ RX ಫೀಲೇ ಬರಲ್ಲ, ಯಾಂತ್ರ ಮೇಲೆ ಹೋಯ್ತಾ ಇದೀನಪ್ಪ ಅನ್ನೋ ಥರ ಅನ್ಸ್ಬಿಡ್ತದೆ ಅಂದ್ಕೊಳ್ಳಿ. ಕರೆಕ್ಟಾಗಿ ಗೈಸ್ ನಾನು ಹೇಳ್ತಿರೋದು. ಯಾರೆಲ್ಲ RX ಇಟ್ಟಿದ್ದೀರಾ, ಯಾರು RX ಓಡಿಸ್ತಾ ಇದ್ದೀರಾ, ಯಾರೆಲ್ಲ ಈ ವಿಡಿಯೋನ RX ಇಟ್ಟಿರೋರು ನೋಡ್ತಾ ಇದ್ದೀರಾ, RX lovers ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ಒಂದೇ ಒಂದು ಕಮೆಂಟ್ ಮಾಡಿ ನೀವು ಹೌದು ಹೌದು ಅಂತ ಹೇಳ್ಬಿಟ್ಟು ಒಂದೇ ಒಂದು ಕಮೆಂಟ್ ಮಾಡಿ. ನೋಡಿ, ನಾನು ಅವಾಗಲೇ ಹೇಳಿಲ್ವಾ, ಈ ಸ್ಕೂಲ್ ಬಸ್ಗಳದಂತೂ ತಲೆನೋವು ಗುರು. ಬೆಳಗ್ಗೆ ಸಂಜೆ ಆಗ್ಬಿಟ್ರೆ, ಬೆಳಗ್ಗೆ 6:30ಯಿಂದ 8:30 ತನಕ, ಆಮೇಲೆ ಸಂಜೆ 3 ಗಂಟೆಯಿಂದ ಶುರು ಆಯ್ತಾರೆ ತಿರ್ಗಾ. 3 ಗಂಟೆಯಿಂದ ಶುರು ಆದರೆ ತಿರ್ಗಾ ಫುಲ್ ರೋಡೆಲ್ಲ ಇವ್ರದ್ದೇ ಅರ್ಧ. ಎಲ್ಲಿ ನೋಡಿ ನೋಡಿ ಅಲ್ಲಿ ನೋಡಿದ್ರಿ, ಇಲ್ಲಿ ನೋಡಿ ಸಿಗ್ನಲನ್ನು ಅಲ್ಲೊಬ್ಬ ಹೋಗ್ತಾವನೆ, ಹಿಂಗೊಬ್ಬ ಹೋಗ್ತಾನೆ, ಲೆಫ್ಟ್ಗೊಬ್ಬ ಹೋಗ್ತಾನೆ. ಇದು ಬಂದು Brigade signal guys, Brigade signal JP ನಗರ್ಗೆ, ಅಂದರೆ JP Nagar 8th ಫೇಸ್ಗೆ. ಇದು ಬಂದು 7th phase JP Nagar. ಈ 7th phase ಈ RBI layout ಬಿಟ್ಟು ಹಂಗೆ ಮುಂದೆ ಹೋದರೆ ನೆಕ್ಸ್ಟು 8th phase. 8th phase ಆದಮೇಲೆ 9th phase last. ನಾವು ಬಂದು ಇವಾಗ 8th ಫೇಸಲ್ಲಿ ಇರೋದು. 9th face ಬಂದು JP ನಗರ್ಗೆ 9th ಫೇಸ್ಗೆ ಲಾಸ್ಟ್ ಆಗುತ್ತೆ. ನೋಡಿ ಗೈಸ್, ಸ್ಕೂಲ್ ಬಸ್ಗಳು ಹೆಂಗಿದಾವೆ. ಫುಲ್ ರೋಡೆಲ್ಲ ಅವ್ರದ್ದೇ ಹಾವಳಿ. ಬೆಳಗ್ಗೆ ಆಯಿತು ಅಂದರೆ ಫುಲ್ ರೋಡೆಲ್ಲ ಸ್ಕೂಲ್ ಬಸ್ ಅವ್ರದ್ದೇ ಹಾವಳಿ, ಯಾರ್ದು ಇರಲ್ಲ. ಅಷ್ಟು ಟ್ರಾಫಿಕ್ ಮಾಡಾಕ್ಬಿಡ್ತಾರೆ ಬೆಳಿಗ್ಗೆ ಮತ್ತು ಸಂಜೆ ಮಾತ್ರ ತಲೆ ಕೆಡಿಸಿ ಕೈ ಬಿಟ್ಬಿಡ್ತಾರೆ ಅಂದ್ಕೊಳ್ಳಿ ಇವರಂತೂ. ಸ್ಕೂಲ್ ಬಸ್ ಅವರು ಏನು ಕಡಿಮೆ ಹೋಗಲ್ಲ ಗೈಸ್. ಮೊನ್ನೆ ಅಲ್ಲೊಂದು ನೋಡಿದೆ ನಾನು, ಅಯ್ಯೋ ಆಕ್ಸಿಡೆಂಟ್ ನೋಡಿದ್ರೆ ಒಂದು ನಿಮಿಷ ಇರಿ ತೋರಿಸ್ತೀನಿ ನಿಮಗೆ. ಇದರಲ್ಲಿ ಸ್ಕೂಲ್ ಬಸ್ ಅವ್ನು ತಪ್ಪಾ ಅಥವಾ ಈ ಸ್ವಿಗ್ಗಿ ಮಾಡ್ತಾರಲ್ಲ, ಸ್ವಿಗ್ಗಿ ಝೊಮ್ಯಾಟೊದವನು ಸ್ಕೂಲ್ ಬಸ್ ಕೊಡ್ದಿರೋದು, ಸ್ವಿಗ್ಗಿ ಝೊಮ್ಯಾಟೊದವ್ನು ಬಂದು ಹೊಡೆದಿರೋದು ಗೈಸ್. ಈ ಸ್ಕೂಲ್ ಬಸ್ ಅವ್ನು ಹೊಡೆದಿರೋದ ಅಥವಾ ಸ್ವಿಗ್ಗಿ ಝೊಮ್ಯಾಟೊದವ್ನು ತಪ್ಪಾ ಅಥವಾ ಸ್ಕೂಲ್ ಬಸ್ ಅವ್ನು ತಪ್ಪಾ ಗೊತ್ತಿಲ್ಲ. ನೋಡಿ ಹೆಂಗಾಗೈತೆ ಗಾಡಿ, ಫುಲ್ ಬಸ್ ಕೆಳಗಡೆ ಹೋಗ್ಬಿಟ್ಟೈತೆ. ಸೊ ಇಲ್ಲಿ ನೋಡಿ ಜನಗಳೆಲ್ಲ ಫುಲ್ ಅವನ್ನ ಎತ್ಕೊಬಂದು ಸೈಡಲ್ಲಿ ನೋಡ್ತಾಯಿದ್ರು. ಬಟ್ ಅವನ್ನ ನಾನು ನೋಡಿದೆ, ಬಟ್ ವೀಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ, ಅದೆಲ್ಲ ಯೂಟ್ಯೂಬಲ್ಲಿ ರಿಸ್ಟ್ರಿಕ್ಷನ್ ಐತೆ, ಬ್ಲಡ್ಡು ಇದು ಯಾವುದನ್ನು ತೋರ್ಸಂಗಿಲ್ಲ. ಸೊ ಸ್ಕೂಲ್ ಬಸ್ ಅವ್ರಿಗೆ ಏನು ಹೇಳ್ತೀನಪ್ಪ ಅಂದರೆ, ಆದಷ್ಟು ನಿಧಾನಕ್ಕೆ ಹೋಗಿ, ಸ್ಕೂಲ್ ಮಕ್ಳಿರ್ತಾರೆ ಬಸ್ಸಲ್ಲಿ. ಸೊ ನೀವು ಎರ್ರಾ ಬಿರ್ರಿ ಓಡಿಸ್ಕೊಂಡು ಹೋಗ್ಬಿಟ್ರೆ ಇವಾಗ ಅವನು ಏನೂ ಆಗಿಲ್ಲ ಸದ್ಯ, ಒಟ್ನಲ್ಲಿ ಅವನಿಗೂ ಫುಲ್ ಬ್ಲಡ್ಡು ಗೈಸ್, ಫುಲ್ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿತ್ತು. ಹೆಲ್ಮೆಟ್ ಯಾವ ಥರ ಆಗಿತ್ತು ಅಂದರೆ ಫುಲ್ಲು ಒಂದು ಹೆಲ್ಮೆಟ್ ಕೆಳಗಡೆ ಇಕ್ಬಿಟ್ಟು ಹೆಲ್ಮೆಟ್ ಮೇಲೆ ಒಂದು ಕಲ್ಲು ಹಾಕ್ಬಿಟ್ರೆ ಹೆಂಗಾಗುತ್ತೆ ಹೇಳಿ, ಆ ಥರ ಹೆಲ್ಮೆಟೇ ಜಜ್ಜೋಗಿತ್ತು ಒಂದು. ಫುಲ್ಲು ಬ್ಲಡ್ಡು, ಕಾಲು ಕೀಲು ಕೈಯೆಲ್ಲ ಆ ಥರ ಆಗಿತ್ತು. ಅದು ನೋಡಿದ್ರಲ್ಲ ನೀವೇ, ಫೋಟೋ ಹಾಕಿದ್ನಲ್ಲ ಸ್ಕ್ರೀನ್ ಮೇಲೆ, ಫುಲ್ಲು ಬೈಕೇ ಬಸ್ ಕೆಳಗಡೆ ಐತೆ. ಆಮೇಲೆ ಪೊಲೀಸವರೆಲ್ಲ ಬಂದರು, ನೋಡ್ತಾಯಿದ್ರು, ಏನಾಯಿತು ಲಾಸ್ಟ್ಗೆ ಗೊತ್ತಿಲ್ಲ. ನಾನು ಊಟಕ್ಕೆ ಹೋಯ್ತಾ ಇದ್ದೆ. ಸೊ ಅದಕ್ಕೆ ನಾನು ಟೈಮ್ ಆಗುತ್ತೆ ನನಗೆ ಡ್ಯೂಟಿಗೆ ಅಂತ ಹೇಳ್ಬಿಟ್ಟು ನನ್ನ ಪಾಡಿಗೆ ನಾನು ಹೋಗ್ಬಿಟ್ಟೆ. ಸ್ವಲ್ಪ ಒಟ್ಟು ಇಳಿದ್ಬಿಟ್ಟು ನೋಡಿದೆ, ಅವನಿಗೂ ಫುಲ್ ಎಲ್ಲ ನೀರು ಕುಡಿಸಿ ಪ್ರೆಸ್ಟೀಜ್ ಬಾಕ್ಸ್ ತಂದು ಅವನಿಗೂ ಎಲ್ಲ ಸ್ವಲ್ಪ ಪ್ರೆಸ್ಟೀಜ್ ಎಲ್ಲ ಮಾಡ್ತಾಯಿದ್ರು ಅವನಿಗೆ. ಅಷ್ಟು ಫುಲ್ಲು ಸೀರಿಯಸ್ ಆಗಿತ್ತು ಅನ್ಕೋತೀನಿ ಗೈಸ್. ಆಂಬುಲೆನ್ಸ್ಗೂ ಫೋನ್ ಮಾಡಿದ್ರು ಅಂದರೆ ಸೀರಿಯಸ್ ಆಗಿರುತ್ತೆ. ಸೊ ಪೊಲೀಸವ್ರು ಬಂದು ಸ್ಕೂಲ್ ಬಸ್ ಎಲ್ಲನೇ ಸೈಡಲ್ಲಿ ಹಾಕಿ ಅವನ್ನ ನೋಡ್ತಾಯಿದ್ರು. ಮತ್ತು ಎಲ್ಲ ಪಬ್ಲಿಕ್ಕು ಅಲ್ಲಿದ್ದವರೆಲ್ಲ ಅವನ್ನ ಸೈಡ್ಗೆ ಇಟ್ಕೊಂಡು ಅವ್ನಿಗೆ ನೀರು ಗೀರು ಕುಡ್ಸ್ಕೊಂಡು ಸ್ವಲ್ಪ ಬ್ಲಡ್ ಎಲ್ಲ ಅವನದೆಲ್ಲ ಏನೇನು ಗಾಯ ಆಗೈತೆ ಅದಕ್ಕೆಲ್ಲ ಟಿಂಚರ್ ಗಿಂಚರ್ ಹಾಕಿ ಸ್ವಲ್ಪ ಅವನ್ನ ಕೂರಿಸಿದ್ರು ಸೈಡಲ್ಲಿ. ಸೊ ಅದಕ್ಕೆ ಹೇಳೋದು, ಆರಾಮಾಗಿ ಹೆಲ್ಮೆಟ್ ಹಾಕೊಂಡು ಓಡಿಸಿದ್ರು ಇವಾಗ ನಾವು ಕರೆಕ್ಟಾಗಿ ಓಡಿಸ್ತೀವಿ ಗಾಡಿ ಅಂತ ಇಟ್ಕೊಳ್ಳಿ, ನಮ್ಮ ಆಪೋಸಿಟ್ ಬರೋರು ಕರೆಕ್ಟಾಗಿರ್ತಾರೆ ಅಂತ ಯಾವ ಲೆಕ್ಕದಲ್ಲಿ ಹೇಳೋಕ್ಕಾಗುತ್ತೆ ಗೈಸ್ ಅಲ್ವಾ? ನಾವು ಕರೆಕ್ಟಾಗಿ ಓಡಿಸ್ತೀವಿ, ಬಟ್ ನಮ್ಮ ಆಪೋಸಿಟಲ್ಲಿರೋರು ಹೆಂಗಿರ್ತಾರೆ, ಹೆಂಗೆ ಬರ್ತಾ ಇರ್ತಾರೆ, ಏನು ಯಾವ ಚಿಂತೆಲಿ ಬರ್ತಾ ಇರ್ತಾರೆ, ಯಾವುದೋ ಯೋಚನೆ ಮಾಡ್ಕೊಂಡು ಗಾಡಿ ಓಡಿಸ್ತಾ ಇರ್ತಾರೆ. ನೋಡಿ, ನೀವು ಈ ವಿಡಿಯೋದಲ್ಲಿ ನೋಡ್ದಂಗೆ ಈ ವಿಡಿಯೋ ಸ್ಟಾರ್ಟ್ ಆದಾಗಿಂದ ಎಂಡ್ ತನಕನೂ ಬರೀ ಸ್ಕೂಲ್ ಬಸ್ಗಳದೇ ಐತೆ. ಬೆಳಿಗ್ಗೆ ಬಂದರೆ ಇದ್ದೇ ತಲೆನೋವು ಅಂದ್ಕೊಳ್ಳಿ ರೆಗ್ಯುಲರಾಗಿ, ಅಷ್ಟು ಸ್ಕೂಲ್ ಬಸ್ಗಳು ಓಡಾಡ್ತಾ ಇರ್ತವೆ ಇಲ್ಲಿ. ಫುಲ್ಲು ಬೆಂಗಳೂರಲ್ಲಿ ಅವ್ರದ್ದೇ ಹೇಳಿ ನೋಡಿ, ಇಲ್ಲೊಂದು ಬರ್ತೈತೆ ಆಪೋಸಿಟಲ್ಲಿ. ಎಷ್ಟು ಬೇಕು ನಿಮಗೆ ಸ್ಕೂಲ್ ಬಸ್ಗಳು? ಬೆಳಗ್ಗೆ ಬಂದ್ಬಿಟ್ರೆ ಒಂಚೂರು ಮುಂದಕ್ಕೆ ಹೋಗೋಕ್ಕಾಗಲ್ಲ. ಇವಾಗ ಸ್ವಲ್ಪ ಟೈಮ್ ಇರೋದಕ್ಕೆ ಇನ್ನೂ ಸ್ವಲ್ಪ ಖಾಲಿ ಐತೆ. ನಾನು ಇನ್ನೊಂದು ಸ್ವಲ್ಪ 7:30 8 ಗಂಟೆ ಆಗ್ಬಿಡ್ತು ಅಂತ ಇಟ್ಕೊಳ್ಳಿ. 8 ಗಂಟೆ ಆಗ್ಬಿಟ್ರೆ 8:30ಗೆ ಸ್ಕೂಲಿಗೆ ಬಿಡ್ಬೇಕಲ್ಲ ಮಕ್ಳುಗಳನ್ನ. ಫುಲ್ಲು ಹಾವಳಿ ರೋಡಲ್ಲಿ, ಯಾವ ಗಾಡಿಗಳು ನೋಡಿ ಎಲ್ಲಿ ಫುಲ್ ಟ್ರಾಫಿಕ್ ಆಗದೆ ಸ್ಕೂಲ್ ಬಸ್ಸವರಿಂದ. ಒಬ್ಬ ಲೆಫ್ಟ್ ಹೋಯ್ತಾನೆ, ಒಬ್ಬ ರೈಟ್ ಹೋಯ್ತಾನೆ, ಹುಚ್ಚು ಬಂದಂಗೆ. ಇಲ್ಲಿ ನೋಡಿ, ಇಲ್ಲೊಬ್ಬ ಬರ್ತಾವನ ಈಗ ಮೇಲ್ಗಡೆಯಿಂದ. ಅಷ್ಟೇ, ಸ್ಕೂಲ್ ಬಸ್ಸೇ ಫುಲ್ ಹಾವಳಿ ಗೈಸ್ ಇಲ್ಲೆಲ್ಲ. ಸೊ ಫೈನಲಿ ನಾನು ನಮ್ಮ ಏರಿಯಾ ರೀಚ್ ಆಗಿದ್ದೀನಿ. ಇಲ್ಲಿಂದ ರೈಟ್ ತೊಗೊಂಡು ಸೀದಾ ನಾನು ಹೋಗಿ ಹಂಸದಲ್ಲಿ ಲಾಗಿನ್ ಆಗ್ಬೇಕು ಇವಾಗ 8 ಗಂಟೆಗೆ. ಇವಾಗ ಆಲ್ರೆಡಿ ಟೈಮ್ ಆಗಿದೆ, 7, 7:45 ಆಗ್ಬಿಟ್ಟೈತೆ ಟೈಮ್ ಬಂದು. ಇಲ್ಲಿ ನೋಡಿ ಗೈಸ್, ಇಲ್ಲಿ ಕಸ ಹಾಕೋರು ನೋಡಿ, ಇಲ್ಲಿ ರೈಟ್ ಸೈಡಲ್ಲಿ ಗಾರ್ಬೇಜು ಕಸಗಳೆಲ್ಲ ಯಾರ್ಯಾರು ಏನೇನು ಯೂಸ್ ಮಾಡ್ತಾರೆ ಇಲ್ಲಿ ಈ ಕಾರ್ನರಲ್ಲಿ ಬಂದು ಬಿಸಾಕ್ಬಿಟ್ಟು ಹೋಗ್ಬಿಡ್ತಾರೆ. ಇವರು ಪಾಪ BBMP ಅವ್ರು ಬಂದು ಅದನ್ನು ಕ್ಲೀನ್ ಮಾಡ್ತಾರೆ. ಕ್ಲೀನ್ ಮಾಡ್ಕೊಂಡು ಹೋದ್ಮೇಲೆ ನೀಟಾಗಿರ್ತದೆ. ನಾನು ಸಂಜೆ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗಿರ್ತೀನಿ, ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ಕಸ ಎತ್ಕೊಂಡು ಹೋಗ್ಬಿಟ್ಟಿರ್ತಾರೆ. ತಿರ್ಗಾ ನಾಳೆ ಬೆಳಗ್ಗೆ ಬನ್ನಿ ಅದೇ ರೋಡಲ್ಲಿ, ತಿರ್ಗಾ ನಾಳೆ ಬೆಳಗ್ಗೆ ಇವಾಗ ಏನು ಕಸ ಐತೆ ಅದಕ್ಕೆ ಡಬ್ಬಲ್ ಆಗಿರ್ತದೆ. ಪ್ರತಿದಿನ ಅದೇನೆ, ಅವ್ರು ಬಂದು ಕ್ಲೀನ್ ಮಾಡೋದು, ಕಸ ತಗೊಂಡೋಗೋದು, ಮನೆಯವ್ರು ಯೂಸ್ ಮಾಡಿರೋದನ್ನ ಗಾಡಿನೇ ಬರುತ್ತೆ BBMP ಅವರು.
ಬೆಳಿಗ್ಗೆ ಟೈಮು ನೋಡಿ, ಎಲ್ಲ ಯಾರು ಈ ವಿಡಿಯೋ ನೋಡ್ತಾ ಇದ್ರೆ ಬೆಳಗ್ಗೆ ಟೈಮು BBMP ಅವರೇ ಬರ್ತಾರೆ ಮನೆ ಹತ್ರನೇ. ಅವ್ರು ಬಂದಾಗ ಕಸನ ವೆಟ್ಟು ಸಪ್ರೇಟು ಡ್ರೈ ಸಪ್ರೇಟ್ ಕಸ ಇಟ್ಕೊಂಡಿದ್ದು ಅವ್ರು ಬಂದಾಗ ಗಾಡಿ ಬಂದಾಗ ತೊಗೊಂಡೋಗಿ ಕೊಟ್ಟರೆ ಅವರೇ ಆರಾಮಾಗಿ ತೊಗೊಂಡೋಗ್ಬಿಡ್ತಾರೆ. ಅದು ಬಿಟ್ಬಿಟ್ಟು ಈ ಥರ ಕಸ ತಗೊಬಂದು ರೋಡ್ ಸೈಡಲ್ಲಿ ಬಿಸಾಕೋದು ಇದೆಲ್ಲ ಚೆನ್ನಾಗಿರಲ್ಲ. BBMPಯಿಂದ ಫೈನ್ ಹಾಕ್ತಾರೆ, ಬಟ್ ಅವ್ರು ಯಾರನ್ನ ಅಂತ ಕಾಯ್ಕ ಕುತ್ಕೊಂತಾರೆ ಹೇಳಿ, ಅವ್ರ ಕಣ್ಣಿಗೆ ಬಿದ್ದವ್ರಿಗೆ ಕರೆದು ಹಿಡ್ಕೊಂಡವರು ಫೈನ್ ಹಾಕ್ತಾರೆ. ಈ ಎನಿ ಟೈಮ್ ಏನು ಅಲ್ಲೇ ಕುತ್ಕೊಳಕ್ಕಾಗುತ್ತೆ ಅವ್ರಿಗೂ ಬೇರೆ ಕೆಲಸಗಳಿರ್ತವೆ. ಸೊ ದಯವಿಟ್ಟು BBMP ಅವರು ಮನೆ ಹತ್ರನೇ ಬಂದು ಕಸ ಕಲೆಕ್ಟ್ ಮಾಡ್ತಾರೆ. ಆಟೋ ಬರ್ತದೆ ರೆಗ್ಯುಲರ್ ಆಗಿ, BBMP ಗಾಡಿಗಳು ಬರ್ತವೆ ಗಾರ್ಬೇಜ್ ಕಲೆಕ್ಟ್ ಮಾಡೋಕ್ಕೆ ಅಂತ ಹೇಳೇನೆ. ಮನೆ ಹತ್ರನೇ ಇಟ್ಕೊಂಡಿದ್ರೆ ಏನು ಒಂದು ನಿಮಿಷದ ಕೆಲಸ ನಿಮಗೆ. ಬಂದ ತಕ್ಷಣ ಅವರು ವಿಸಲ್ ಮಾಡ್ಕೊಂಡು ಬರ್ತಾರೆ, ತೊಗೊಂಡೋಗಿ ಕೆಳಗಡೆ ಕೊಟ್ಬಿಟ್ರೆ ಅವ್ರ ಪಾಡ್ಗೆ ಅವ್ರು ಕಸ ಎತ್ಕೊಂಡು ಹೋಗ್ಬಿಡ್ತಾರೆ. ಅದು ಬಿಟ್ಬಿಟ್ಟು ಹಿಂಗೆಲ್ಲ ಬಿಸಾಕೋದು ಚೆನ್ನಾಗಿರಲ್ಲ. ಸೊ ನಾನು ಬಂದು ಬಿಲ್ಡಿಂಗ್ ರೀಚ್ ಆಗಿದ್ದೀನಿ ಗೈಸ್. ಬಿಲ್ಡಿಂಗ್ ರೀಚ್ ಆದೆ. ಇವಾಗ ಒಳಗಡೆ ಹೋಗಿ ಸೆಕ್ಯೂರಿಟಿ ಹತ್ರ ಲಾಗಿನ್ ಮಾಡಿ ಗಾಡಿ ತೊಗೊಂಡೋಗಿ ಪಾರ್ಕಿಂಗ್ ಹಾಕ್ಬೇಕು. ಸೊ ಬನ್ನಿ ಹೋಗೋಣ ಒಳಗಡೆ. ನಾನು ಆವಾಗಲೇ ಹೇಳಿದ್ನಲ್ಲ ಗೈಸ್, ಈ ವಿಡಿಯೋದಲ್ಲಿ ಫುಲ್ಲು ಬರೀ ಸ್ಕೂಲ್ ಬಸ್ಗಳದೇ ಹಾವಳಿ ಈ ಟೈಮಲ್ಲಿ, ಬೆಳಿಗ್ಗೆ ಟೈಮು.
क्या ನೈಟೇ ಚೇಂಜ್ ಹೋಗಿ ಶಿಫ್ಟು.
ಅಲ್ಲಿಂದ ಬಂದು ಪಾರ್ಕಿಂಗಲ್ಲಿ ಪಾರ್ಕ್ ಮಾಡಿದ್ದೀನಿ. ನಂದು ಲಾಗಿನ್ ಮಾಡಿಬಿಟ್ಟು ನೋಡಿ, ನೆನ್ನೆ ಮಳೆ ಬಂತಲ್ಲ, ಏನು ಮಳೆಗೆ ಶೈನಿಂಗ್ ಹೆಂಗೆ ಬಂದೈತೆ ನೋಡಿ, ಫುಲ್ಲು ನೆಂದೈತೆ ನೆನ್ನೆ ಗಾಡಿ ಹೋಗ್ಬೇಕಾದ್ರೆ, ಎಷ್ಟು ಸಖತ್ತಾಗಿ ಕಾಣಿಸ್ತೈತೆ ನೋಡಿ. ಸೊ ಗೈಸ್, ಇಷ್ಟು ಹೇಳ್ತಾ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಒಂದೇ ಒಂದು ಸಬ್ಸ್ಕ್ರೈಬ್, ಒಂದೇ ಒಂದು ಲೈಕ್ ಮಾಡಿ, ಹಾಗೂ ಈ ವಿಡಿಯೋ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you all, love you, bye bye.